ನಿಮಗೆ ಜಲಪಾತ ನೋಡಬೇಕಾ? ಹಾಗಿದ್ರೆ ನೀವು ಜೋಗಕ್ಕೆ ಹೋಗುವ ಅಗತ್ಯ ಇಲ್ಲ. ನೀವು ಕಲ್ಲಡ್ಕದ ಫ್ಲೈಓವರ್ ಕೆಳಗೆ ನಿಂತರೆ ಸಾಕು, ನಿಮಗೆ ಜೋಗ ಜಲಪಾತವನ್ನೇ ಮೀರಿಸುವ ಜಲ ವೈಭವವನ್ನು ಕಣ್ತುಂಬಿಕೊಳ್ಳಲು ಸಾಧ್ಯ ಇದೆ. ಇದು ಜೋಗ ಜಲಪಾತವೂ ಅಲ್ಲ, ಇನ್ಯಾವುದೋ ಫಾಲ್ಸ್ ಕೂಡ ಅಲ್ಲ. ಇದು ಕಲ್ಲಡ್ಕ ಫ್ಲೈಓವರ್. ಮಂಗಳೂರು ನಗರದ ಹೆಬ್ಬಾಗಿಲಿನಲ್ಲಿ ಪಂಪ್ವೆಲ್ ಫ್ಲೈಓವರ್ ಇದೆ. ಒಂದು ಮಳೆ ಸುರಿದ್ರೆ ಸಾಕು, ಆ ಫ್ಲೈಓವರ್ ಪ್ರದೇಶ ಮುಳುಗ್ತಾ ಇದೆ. ಈಗ ಮಂಗಳೂರು ಪಕ್ಕದ ಬಂಟ್ವಾಳ ತಾಲೂಕಿನ ಕಲ್ಲಡ್ಕದಲ್ಲಿ ಉದ್ದದ ಫ್ಲೈಓವರ್ ರೆಡಿಯಾಗಿದೆ. ಆ ಫ್ಲೈಓವರ್ ಕೂಡ ಮಳೆಗೆ ಸೋರ್ತಾ ಇದೆ. ಒಂದು ಮಳೆ ಬಂದ್ರೆ ಸಾಕು, ಮಂಗಳೂರಿನ ಪಂಪ್ವೆಲ್ ಸರ್ಕಲ್ ನದಿಯಂತಾಗತ್ತೆ. ಅದಕ್ಕೆ ಕಾರಣ ಅವೈಜ್ಞಾನಿಕವಾಗಿ ನಿರ್ಮಿಸಿರುವ ಫ್ಲೈಓವರ್. ಪ್ರತಿ ಮಳೆಗೆ BJP ಯ ಮಾಜಿ ಸಂಸದ ನಳಿನ್ ಕುಮಾರ್ರಿಗೆ ಬೈಗುಳ ಬೀಳೋದು ತಪ್ಪಲ್ಲ. ಇದೀಗ ಅದೇ ಸಾಲಿಗೆ 15 ದಿನಗಳ ಹಿಂದೆಯಷ್ಟೇ ಸಂಚಾರ ಮುಕ್ತವಾದ ಕಲ್ಲಡ್ಕ ಮೇಲ್ಸೇತುವೆ ಕೂಡ ಸೇರ್ಕೊಂಡಿದೆ. ಫ್ಲೈಓವರ್ ಮೇಲಿಂದ ಕೆಳಕ್ಕೆ ನೀರು ಸೋರಿಕೆ ಆಗ್ತಾ ಇದೆ. ಇದು ಕೂಡ ಅವೈಜ್ಞಾನಿಕ ಕಾಮಗಾರಿ ಮತ್ತು ನಿರ್ಲಕ್ಷ್ಯದಿಂದಲೇ ಆಗಿದೆ ಎಂಬ ಆರೋಪ ಕೇಳಿ ಬರ್ತಾ ಇದೆ. ಹಲವು ವರ್ಷಗಳಿಂದ ಕಲ್ಲಡ್ಕ ಫ್ಲೈಓವರ್ ಕಾಮಗಾರಿ ಕುಂಟುತ್ತಾ ಸಾಗಿತ್ತು. ಅದರಿಂದ ಕಲ್ಲಡ್ಕ ಪಾಸ್ ಆಗಬೇಕಾದ್ರೆ ವಾಹನ ಸವಾರರು ಮತ್ತು ಪ್ರಯಾಣಿಕರು ಹೈರಾಣಾಗ್ತಾ ಇದ್ರು. ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳಿಗೆ ಹಿಡಿಶಾಪ ಹಾಕ್ತಿದ್ರು. ಕೊನೆಗೂ ಜೂನ್ 2ರಂದು ಕಲ್ಲಡ್ಕ ಮೇಲ್ಸೇತುವೆ ಸಂಚಾರಕ್ಕೆ ಮುಕ್ತವಾಗಿದೆ. ಆದರೆ ಲೋಕಾರ್ಪಣೆಯಾದ 15 ದಿನಗಳಲ್ಲೇ ಕಲ್ಲಡ್ಕ ಫ್ಲೈಓವರ್ ಸೋರ್ತಾ ಇದೆ. ಅದರ ದೃಶ್ಯಗಳು ಈಗ ವೈರಲ್ ಆಗ್ತಾ ಇದೆ. ಪಂಪ್ವೆಲ್ ಬಲೆ ಅಂತ ಟ್ರೋಲ್ ಮಾಡ್ತಾ ಇದ್ದವರು ಈಗ ಕಲ್ಲಡ್ಕ ಬಲೆ ಅಂತ ಟ್ರೋಲ್ ಮಾಡ್ತಾ ಇದ್ದಾರೆ. ಕಲ್ಲಡ್ಕ ಫ್ಲೈಓವರ್ನಿಂದ ಕೆಳಕ್ಕೆ ನೀರು ಫಾಲ್ಸ್ನಂತೆ ಹರಿತಾ ಇದೆ. ಹೆದ್ದಾರಿ ಕಳಪೆ ಕಾಮಗಾರಿಯಿಂದಾಗಿ ಸಾರ್ವಜನಿಕರು ಈಗಾಗಲೇ ಪಂಪ್ವೆಲ್ನಲ್ಲಿ ಪರದಾಡ್ತಾ ಇದ್ದು, ಇದೀಗ ಅದೇ ಸಾಲಿಗೆ ಕಲ್ಲಡ್ಕ ಕೂಡ ಸೇರ್ಕೊಂಡಿದೆ. ಮೊನ್ನೆಯಷ್ಟೇ ಉದ್ಘಾಟನೆಗೊಂಡ ಈ ಫ್ಲೈಓವರ್ ಇದೀಗ ಕಳಪೆ ಕಾಮಗಾರಿಯಿಂದಾಗಿ ಟೀಕೆಗೆ ಒಳಗಾಗ್ತಾ ಇದ್ದು, ಇದು ರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಸುದ್ದಿಯಾಗಿದೆ. ಒಂದೇ ಮಳೆಗೆ ಈ ಅವಾಂತರವಾದ್ರೆ ಮುಂದಿನ ಪರಿಸ್ಥಿತಿ ಏನು ಅಂತ ಜನರು ಆಡಿಕೊಳ್ತಾ ಇದ್ದಾರೆ. ಜನಪ್ರತಿನಿಧಿಗಳು ಮತ್ತು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳಿಗೆ ಜನರು ಕ್ಯಾಕರಿಸಿ ಉಗೀತಾ ಇದ್ದಾರೆ.